Hi. So please do watch, like, subscribe, share, comment ಎಲ್ಲ compulsory.
But is welcome back to the channel. ನಾನು ಕನ್ನಡ ಉತ್ಸವಕ್ಕೆ ಹೋಗ್ತಾ ಇದ್ದೀನಿ. ನನ್ನ ಬಿಡಕ್ ನನ್ನ ತಂದೆ ಬಂದಿದ್ದಾಳೆ. ಆಮೇಲೆ ಇನ್ನೊಬ್ರು ಬಂದಿದ್ದಾರೆ, ಅವ್ರನ್ನ ತೋರ್ಸಕ್ಕಾಗೋದು. ನಮ್ಮ ವ್ಲಾಗಲ್ಲಿ ಅವರು ನನ್ನ ಮದುವೆ ಟೈಮಲ್ಲಿ ಬರ್ತಾರೆ.
ನೀನ್ ಟ್ರೈ ಮಾಡು. ಏಯ್ಟಿ ಏಟ್ ರುಪೀಸ್ ಇಲ್ಲ ಇಲ್ವಾ?
So guys, we entered college. This is Deepu here. ನಾನು ಇಂಟ್ರೋನೇ ಕೊಟ್ಟಿಲ್ಲ ವ್ಲಾಗ್, ಆಮೇಲೆ ಕೊಟ್ಟೆ ಕೊಟ್ಟೆ ಕೊಟ್ಟೆ. ಸೊ ಗಾಯ್ಸ್, ಇದು ಇದೆಲ್ಲ ಲಾ ಡಿಪಾರ್ಟ್ಮೆಂಟ್ ಅವರು ನಾವು ಡ್ಯಾನ್ಸ್ ಮಾಡೋಕ್ಕೋಸ್ಕರ ಬಂದಿದ್ದಾರೆ. ಹಾಯ್ ಹೇಳಿ ನನ್ನ ವ್ಲಾಗಿಗೆ.
ಇಲ್ಲ, ನಾವು ನಮ್ ನಮ್ಮ ಹುಡುಗಿ ನೋಡೋಕೋಸ್ಕರ ಬಂದಿದ್ದೀರಿ. ಏಯ್, ಯಾಕೆ ಬೇಡ ಇದು, ನಾನು ಸುಮ್ಮನೆ ಹೇಳಿದ್ದು, ನಾನು ಸುಮ್ಮನೆ ಹೇಳಿದ್ದು ಗೈಸ್.
ಹಾಕ್ತೀನಿ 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 ಹಾಕ್ತೀನಿ. ಇವ್ರ ಮಮ್ಮಿ ನೋಡ್ಬೇಕು ಈ ವ್ಲಾಗ್ನ.
ಅಲ್ಲ, ನಮ್ಮ ಅಮ್ಮ ನೋಡಿ, ನಮ್ಮ ಅಮ್ಮ ನೋಡಿದ್ರೆ ಪರವಾಗಿಲ್ಲ. Class ground floor, ground floor.
ಹಂಗೆ ಇರಿ, ನಾನು ದೀಪು ತೋರಿಸ್ತೀನಿ. So this is Deepu's outfit. Looks beautiful as usual. ನಾವು ಎಡೆ ಕಾರ್ ಹತ್ರ ವಿಡಿಯೋಸ್ ಮಾಡ್ಕೊತಾ ಇದ್ವಿ.
ನಾನು ಆಕ್ಟ್ ಮಾಡ್ತಾ ಇದ್ದೀನಿ.
Is welcome back to the channel.
Yeah, ಸೊ ಇವತ್ತು ನಮ್ಮ ಕಾಲೇಜಲ್ಲಿ ಕನ್ನಡ ರಾಜ್ಯೋತ್ಸವ ಸೆಲೆಬ್ರೇಷನ್ ನಡೀತಿದೆ.
So ತುಂಬಾ ಲೇಟಾಗಿ ವ್ಲಾಗ್. ಹ್ಮ್ ಅದಕ್ಕೆ
ಸೊ ನಾವೆಲ್ಲರೂ we are wearing this mandatory ಅಲ್ವಾ?
ಲೆಹಂಗಾ ಹಾಕೊಂಡಿದ್ವಿ.
This is our outfits. ಇದೇನಕ್ಕೆ ಅಂದರೆ ಫಸ್ಟು ಕನ್ನಡ ಅಂತ, ಸೆಕೆಂಡ್ ನಮ್ಮ ಡ್ಯಾನ್ಸ್ಗೆ ಪ್ರಾಪ್ ಇದು.
ಹೌದೌದು. ಸೊ ಇದೇ ಮೇನ್ ಪ್ರಾಪ್ ನಮ್ಗೆ. ಅರ್ಧ ಸ್ಟೆಪ್ಸ್ ಇದ್ರ ಮೇಲೆ ಇದೆ.
ನಾವು ಹೆಂಗೆ ಕಾಣ್ತಿದೀವಿ ಅಂತ ಕಮೆಂಟ್ ಮಾಡಿ.
ಮಾಡಿ. ಯಾ
ಆ್ಯಂಡ್ ನಿಮ್ಮ ಕಾಲೇಜಲ್ಲಿ ಕನ್ನಡ ರಾಜ್ಯೋತ್ಸವನ ಹೇಗೆ ಸೆಲೆಬ್ರೇಟ್ ಮಾಡೋದು ಅಂತ ನಾವು ಕಮೆಂಟ್ ಮಾಡಿ ತಿಳಿಸಿ.
ಅಂತ ಯಾ
ಆ್ಯಂಡ್ ನಮ್ಮ ಡ್ಯಾನ್ಸ್ ಪರ್ಫಾರ್ಮೆನ್ಸ್ನ ನಾವು ಇನ್ಸ್ಟಾಗ್ರಾಮಲ್ಲಿ ಹಾಕ್ತೀವಿ, because ಯೂಟ್ಯೂಬಲ್ಲಿ ಇನ್ಸ್ಟಾಗ್ರಾಮಲ್ಲೇ.
ಅದ್ರ ಜೊತೆಗೆ ಶಾರ್ಟ್ ಕ್ಲಿಪ್ಸ್ನ ಇನ್ಸ್ಟಾಗ್ರಾಮಲ್ಲೂ ಹಾಕ್ತೀರಿ, ಯೂಟ್ಯೂಬಲ್ಲೂ ಶಾರ್ಟ್ಸ್ ಆಗಿ ಮಾಡಿ ಹಾಕ್ತೀರಿ. So please do watch, like, subscribe, share, comment ಎಲ್ಲ ಕಂಪಲ್ಸರಿ.
ಬಟ್ ಮೇನಾಗಿ ನಮ್ಮ ಪರ್ಫಾರ್ಮೆನ್ಸ್ ನೀವು ನೋಡಬೇಕು ಅಂದರೆ ಇನ್ಸ್ಟಾಗ್ರಾಮಲ್ಲಿ ನೋಡಿ. ನಮ್ಮಿಬ್ಬರದ್ದು ಅಕೌಂಟ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ,
ಅದ್ರ ಜೊತೆಗೆ we have some ತಮಟೆ ಡ್ಯಾನ್ಸ್ ಮಾಡಿದ್ದೀರಿ, ಡೊಳ್ಳು ಕುಣಿತ ಇತ್ತು, ಶಾರ್ಟ್ ಕ್ಲಿಪ್ಸಲ್ಲಿ ತೋರಿಸ್ತೀರಿ.
ಅದೆಲ್ಲ ಇದರಲ್ಲೇ ಬರುತ್ತೆ. ಓಕೆ ಓಕೆ ಬಾಯ್.
Is ಏನಾಯಿತು ಗೊತ್ತಾ, ನಾವು ಆ್ಯಕ್ಚುಲಿ ಬೆಳಗ್ಗೆನೆ ಬರಬೇಕಿತ್ತು for the flag hoisting, but ನಾವು ತುಂಬ ಪಂಚುಯಲ್ ಗೊತ್ತಲ್ವಾ ನಿಮಗೆ, ನಾವು ತುಂಬ ಪಂಚುಯಲ್. ಸೊ we are ಹೌದು ಬನ್ನಿ.
ಈ ಟೈಮ್ ನಾನೇ ಬೇಗ ರೆಡಿ ಆಗಿ highlight that bro, appreciate.
ಹಾಂ ಹೌದು, ಇವತ್ತು ಫಸ್ಟ್ ಟೈಮ್ ಚಂದನ ಬೇಗ ರೆಡಿ ಆಗಿದ್ದಾಳೆ. She's broken her record, so she's come early. ಈ ಮತ್ತು ಇನ್ನೊಂದು ಏನಂದರೆ, ನಾವು ಫ್ಲಾಗ್ ಹಾಯ್ಸ್ಟಿಂಗ್ ಬರೋಕ್ಕಾಗಿಲ್ಲ. ಸೊ ಈಗ ವೀಡಿಯೋ ತೋರಿಸ್ತೀರಿ. ಫ್ಲಾಗ್ ಹಾಯ್ಸ್ಟಿಂಗ್ ಬಂದಿಲ್ಲ, ರಂಗೋಲಿ ನೋಡಿಲ್ಲ, ಎಂಟ್ರಿ ಆಫ್ the guest ನೋಡಿಲ್ಲ. You're always late.
But still ಯಾವ್ಯಾವ ಪರ್ಫಾರ್ಮೆನ್ಸ್ ಆಡಬೇಕಿತ್ತು ಆಡಿದ್ವಿ.
ಹ್ಞೂ ಫ್ಲಾಗ್ ಹಾಯ್ಸ್ಟಿಂಗ್ ನಡೆದ್ರೆ ಏನು, ಇವಾಗಲೂ ಫ್ಲಾಗ್ ತೋರಿಸ್ತೀನಿ ರೀ. ಸೊ ಯಾ ಫ್ಲಾಗ್ ಹಾಯ್ಸ್ಟಿಂಗ್ ನಡೆದಿದೆ. ಆ್ಯಂಡ್ ಇದು ಬಂದು ರಂಗೋಲಿ.
ಯಾವಾಗ ಅಂತ ಗೊತ್ತಿಲ್ಲ, ಹೋಗ್ತೀರಾ ಹೋಗ್ತೀವಿ.
ಗೊತ್ತಿಲ್ಲ, ಶೆಡ್ಯೂಲೇ ಗೊತ್ತಿಲ್ಲ ನಮಗೆ. So we going ನಾವು, let's see the schedule. Come hi.
ಅವನ ತೋರಿಸು. ನಾನು ವ್ಲಾಗ್ ಮಾಡಿ ಮಾಡಿ ಅಂತ ಹೇಳ್ತಾ ಇದ್ದಾರೆ, ಅದಕ್ಕೆ ವ್ಲಾಗ್.
ಸಬ್ಸ್ಕ್ರೈಬರ್ಸ್ ಎಲ್ಲ ಬಂದ್ಬಿಟ್ರೆ
ಇವಾಗ ಫಾಲೋವರ್ಸ್ ಜಾಸ್ತಿ ಆದ್ರೆ ನನ್ನಿಂದ.
Yeah okay, credits ಕೊಡೋಣ. Thank you.
Two of us.
Seriously ಹಂಗೆ ಕೇಳಿಸ್ಕೊಂತ ನನಗೂ.
ನೀವು ಇಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ತಾ ಇದೀನಿ ಅಂತ ಕೇಳ್ತೀನಿ.
ಹಾಯ್, ನಮಸ್ತೆ. ಯಾ ನಮಸ್ತೆ. ಇವತ್ತು ಕನ್ನಡ ರಾಜ್ಯೋತ್ಸವ. ನೀನೇನಾದ್ರು ಒಂದು ಡೈಲಾಗ್ ಹೇಳಿ.
ಏನ್ ಹೇಳೋಣ ಸಮಯ, ಮನೆಗೆ ಹೋಗೋದು ಅಷ್ಟೇ ಸಮಯ.
ಏ, ಇವ್ರು ಮಿಮಿಕ್ರಿ ಆರ್ಟಿಸ್ಟ್.
ಹೌದು, ಮಿಮಿಕ್ರಿ ಆರ್ಟಿಸ್ಟ್. ಯಾವ್ದಾದ್ರು ರಾಜ್ಕುಮಾರ್ ಒಂದು ಡೈಲಾಗ್ ಹೇಳು.
ಏನಣ್ಣ ಹಿಂಗೆಲ್ಲ ಮಾಡ್ಬೇಡ.
ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿ ಅಮ್ಮ, ಕಾಪಾಡೋ ಕಾಪಾಡೋ.
ಏ ನಮ್ಮಮ್ಮ, How is it? ಕುತ್ಕೋ.
ಹಿಂಗೆ ಸೆಲ್ಫಿ ಆನ್ ಮಾಡ್ಕೊಂಬ. ಏನು ಏನಣ್ಣ?
ಹಾಯ್, ಹ್ಯಾಪಿ ಕನ್ನಡ ರಾಜ್ಯೋತ್ಸವ.
ಅಲ್ಲ, ನಿಂಗೆ ಶಿವರಾಜ್ ಕುಮಾರ್ ತರ ಮಾಡು.
ಹ್ಮ್
ನೀನ್ ಶಿವರಾಜ್ ಕುಮಾರ್ ತರ ಆಕ್ಟ್ ಮಾಡ್ತಿರೋದು, ಅದೇ ವಿಶ್ ಮಾಡು.
ಒಂಥರ
ಏನಂತ ವಿಶ್ ಮಾಡ್ಲಿ ವಿನು?
ಶಿವರಾಜ್ ಕುಮಾರ್ ಹೇಳು ಒಂದ್ ಡೈಲಾಗು.
ಇರಕ್ ಆಮೇಲೆ ಮಾಡೋಣ.
ಮಾಡ್ಬಿಟ್ಟು ಡೈಲಾಗ್ ಹೇಳ್ತಾರಂತೆ. ಅವ್ರಿಗೆ ಇಮಿಡಿಯೇಟ್ ಡೈಲಾಗ್ ಹೇಳಕ್ ಬರ್ತಾ ಇಲ್ಲ. ಸೊ ಅವರಿಬ್ರು ನೋಡಿ ಬ್ಯಾಕ್ಗ್ರೌಂಡ್ ಅಲ್ಲಿ ಕಾಣಿಸ್ತಿದ್ದಾರೆ, they practising dialogue ವ್ಲಾಗ್ಗೋಸ್ಕರ. ನಾನು ಹಂಗಲ್ಲ, ನ್ಯಾಚುರಲ್ ಆಗಿ ಹೇಳ್ತೀನಿ.
ಸೊ ಗೈಸ್, ಆಕ್ಚುಲಿ ನಾನು ದೀಪು ಒಂದಿಷ್ಟು ರೀಲ್ಸ್ ಮಾಡಬೇಕು ಅಂತ ಅನ್ಕೊಂಡಿದ್ವಿ.
ಹಾಂ
ಇವತ್ತೇನಾದ್ರೂ ಇವಳು ಮಾಡಿಲ್ಲ ಅಂದ್ರೆ.
ಇಲ್ಲ ಮಾಡ್ತೀನಿ ನಾನು. ಡ್ಯಾನ್ಸ್ ಒಂದು ಆಗ್ಬಿಡ್ಲಿ ಅಂತ ಕಾಯ್ತಾ ಇದ್ದೀನಿ, because ನಾವು ಒಂದ್ಸತಿ ರೀಲ್ಸ್ ಮಾಡಕ್ ಆಚೆ ಅಂತ ಹೋದ್ರೆ ಒನ್ ಅವರ್, ಎರಡು ಅವರ್, ಮೂರ್ ಅವರ್ ಬರಲ್ಲ. ಸೊ
ಅಂಡ್ ದೀಪು ಔಟ್ಫಿಟ್ ಬಂದ್ಬಿಟ್ಟು ಸಮ್ಮೇಳನದಿಂದ ನೋಡಿ ಹೆಂಗಿದೆ ಅಂತ.
ಯಾ
ನಿಮ್ಗೆ ಯಾರಿಗಾನ ಬೇಕು ಅಂದ್ರೆ ರೆಂಟ್ಗೆ ಹೇಳಿ. ಅಂಡ್ ನಾನು ಹಾಕಿರೋ ಔಟ್ಫಿಟ್ ಬಂದ್ಬಿಟ್ಟು ದೀಪುದು, ನಾನು ಹೇಗೆ ಕಾಣ್ತಿದ್ದೀನಿ ಅಂತ ಹೇಳಿ.
ಯಾ ನಾನು ಯಾ ನನ್ನ ಪೇಜ್ಗೆ ಹೋಗಿ ನೋಡಿ, ನಾನು ಸಮ್ಮಿಲನ ಇವೆಂಟ್ಸ್ನ ಟ್ಯಾಗ್ ಮಾಡಿರ್ತೀನಿ. ಖಂಡಿತವಾಗ್ಲೂ ಎಲ್ಲರೂ ಪ್ಲೀಸ್ ಬೈ, ಇಷ್ಟ ಆಗಿದ್ರೆ ರೆಂಟ್ ಮಾಡಿ.
ಯಾ ಆಮೇಲೆ ನೆಕ್ಸ್ಟ್ ನಮ್ಗೆ ಯಾವ ಥರ ವಿಡಿಯೋಸ್ ಮಾಡ್ಬೇಕಂತ ಪ್ಲೀಸ್ ಕಮೆಂಟ್ ಮಾಡಿ.
ಪ್ಲೀಸ್ ಕಮೆಂಟ್ ಮಾಡಿ ಯಾವ ಯಾವ ಥರ ಬೇಕು. You want some kind of ideas ಅಷ್ಟೇ.
Because we have hardly one month ಅನ್ಸುತ್ತೆ.
We are going to second year M B A finally.
ನಾನು ಕಂಪ್ನಿಗೆ ಹೋಗ್ತೀವಿ ನೆಕ್ಸ್ಟ್ ಕಂಪ್ನಿ ವ್ಲಾಗ್ಸ್ ಹಾಕ್ತೀವಿ.
ಗೊತ್ತಾಯ್ತಾ ವಿಷಯ? ಟ್ವೆಂಟಿ ಫಿಫ್ತ್ ಇಂದ ಎಕ್ಸಾಮ್ಸ್.
ಗೈಸ್, ಈ ಸೆಮ್ಮಲ್ಲಿ ಒಂದೇ ಒಂದು ಕ್ಲಾಸ್ ಅಟೆಂಡ್ ಮಾಡಿಲ್ಲ ನೆಟ್ಟಿಗೆ. Not even single class internal ಸೆಟ್ಟಿಗೆ attend ಮಾಡಿಲ್ಲ.
correct. ಹ್ಮ್ ಬಟ್ ಬರಿತೀವಿ.
ಝೀರೋ ಐಡಿಯಾದಲ್ಲಿ ಎಕ್ಸಾಮ್ ಬರೀತಾ ಇದೀವಿ. ಸೊ this gonna be history ನಾವು ಪಾಸ್ ಆದ್ರೆ.
ಹೌದು, ಪಾಸ್ ಆದರೆ ಖಂಡಿತವಾಗ್ಲೂ ಅದೊಂದು ವ್ಲಾಗ್ ಮಾಡೋಣ.
ನಮ್ಮ ಮಮ್ಮಿ ಇದನ್ನೆಲ್ಲ ನೋಡ್ಬೇಡ ಅಮ್ಮ. ಇವನ ಹೆಸರು ಡಿಂಪ್ ಅಂತ. ಡಿಂಪ್, ಟೆಲ್ ಹಾಯ್.
ಹಾಯ್.
ಸೊ ನನ್ನ ತಮ್ಮ ಅಲ್ಲ, ನನ್ನ friend. Thank you. There is another friend, but ಅವಳ ತೋರ್ಸಕ್ಕಾಗಲ್ಲ. ಅವಳು ಚಿನ್ನನ ತೋರಿಸ್ತಾ ಇದ್ದೀನಿ.
ಚಂದು ವ್ಲಾಗ್ನ ಪ್ಲೀಸ್ ಫಾಲೋ ಮಾಡಿ,
ಹಾ,
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಇಡೇ ಹೇಳ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಬೆಲ್ I bell icon ಇರುತ್ತೆ, ಅದನ್ನ ಕ್ಲಿಕ್ ಮಾಡಿ, ಓಕೆನಾ?
Okay. Guys, I'm tired.
ಬಂದ ಈ ಕೈಯೇನೋ.
ಮಾಯದ ಲೋಕದಿಂದ ನನಗಾಗಿ ಬಂದ ಜಲ್ಲಿ ಮುಸ್ಸಂಜೆ ತಿಳಿ ತಂಪಲ್ಲಿ ಓ ಒಲವೇ ನೀಯಲ್ಲಿ ಹುಡುಕಾಟ ನನಗಿನ್ನಲ್ಲಿ ನನ್ನಂತೆ ಸಂತೋಷಕ್ಕೆ ಆಡು ಸಂತೋಷಕ್ಕೆ ಕುಚಿಕು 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 ನೀನು ಸತಿ ಜಾಸ್ತಿ ಕಾಣು ಕುಚಿಕು ಜೀವಕ್ಕಿಂತ ಜಾಸ್ತಿ ಕಾಣು ಕುಚಿಕು. ಆಟವಿಲ್ಲದು ಎಂದು ಆಟ ನಿಲ್ಲದು. ಹಿರಿಯರೇ ಇರಲಿ ಕಿರಿಯರೇ ಬರಲಿ, ಭೇದವ ತೋರದು ಎಂದು ಭೇದ ತೋರದು. ಎಲ್ಲ ಇದ್ದು ಏನು ಇಲ್ಲದ ಹಾಗೆ ಬದುಕಿರುವ, ಆಕಾಶ ನೋಡದ ಕೈಯ ನಿನದು ಪ್ರೀತಿ ಹಂಚಿರುವ, ಜೊತೆಗಿರು ನೀನು ಅಪ್ಪನ ಹಾಗೆ ಕಣ್ಣೆಡೆ ಕಾಯೋ.